ಇವ ಇವ ಇದ್ದಾನೆ, ಇವ ಇದ್ದಾನೆ, ಇವರೆಲ್ಲ ಇದ್ದಾರೆ, ಅವರಿಗಾದ್ರೂ ಕೊಡ್ಬೋದಿತ್ತ?
ಬೇಡಪ್ಪ ಅವರಿದ್ದಾರೆ.
ಅದು ಕೊಡ್ಲಿಲ್ಲ. ಯಾರು ಬೇಡ, ಹಣ್ಣು ಹಣ್ಣು ಮುದುಕ ನೀನಿದ್ಯಲ್ಲ, ನೀನು ಕೂತ್ಕೊಳ್ತಿದ್ರು ನಾವು ಮಾತಾಡ್ತಿರ್ಲಿಲ್ಲ. ಆದ್ರೆ ಹೋಗಿ ಹೋಗಿ ಈ ಗೋವರ ಹೆಣ್ಣು ಕಳ್ಳನನ್ನು ಕಂದು ತಂದು ಕೂತ್ಕೊಳಿಸಿದ್ಯಲ್ಲ, ಆಯ್ತಪ್ಪ, ನಿಮಗೆ ಕೃಷ್ಣನ ಬಗ್ಗೆ ಬಹಳ ಅಭಿಮಾನ ಉಂಟು. ಅಲ್ಲಿ ಒಳಗೆ ಹೋಗಿ ಅವರನ್ನು ಒಂದು ಕೋಣೆಯಲ್ಲಿ ಕೂತ್ಕೊಳ್ಳಿಸಿ ಶಾಲು ಮಾಲೆ ಹಾಕಿ ಸನ್ಮಾನ ಮಾಡುವುದು ನಿಮ್ಮ ವೈಯಕ್ತಿಕ, ನಾವು ಅದರಲ್ಲಿ ಭಾಗವಹಿಸಿ ಮಾಡಲಿಕ್ಕಿಲ್ಲ. ಆದ್ರೆ ಸಾರ್ವಜನಿಕ ಸನ್ಮಾನ ಮಾಡುವಾಗ ಅವರೆಲ್ಲರೂ ಯಾರನ್ನು ಮಾಡಬೇಕು ಎನ್ನುವಂತಹ ಯೋಚನೆ ಬೇಕು. ಈ ರೀತಿ ಸಾರ್ವಜನಿಕವಾಗಿ ನಮ್ಮನ್ನು ಅಪಮಾನ ಮಾಡಿದ್ಯಲ್ಲ, ಕೃಷ್ಣಂಗೆ ಓತು ಕೊಡುವರೆ ನೀನು ಎಲ್ಲಿದ್ಯೋ ಅದನ್ನು
ಏನ ಏನ ನೀನು ಮಾತಾಡುವುದು ಬಿಡು, ಇವರಿಗೆ ಕಪ್ಪ ಕೊಟ್ಟದ್ದು ಯಾಕೆ?
ನಾನೇ ನಾನೇ ಮಾತಾಡುದ
ನಾವು ಕಪ್ಪ ಕೊಟ್ಟದ್ದು ಯಾಕೆ?
ಹೇಳು ಹೇಳು.
ಹೆಚ್ಚು ನಾನು ನಂದಿ ಹೋಗ್ತೇನೆ ಅಂತ ಯೋಚನೆ ಮಾಡಿದ್ಯೋ ನೋಡು.
ಏ, ಅದು ಅವನ ಬಗ್ಗೆ ಹೇಳಿಕೊಳ್ಳುದು, ನೀನು ಯಾಕೆ ಆರೋಪಿಸಿಕೊಳ್ಳುವುದು?
ಅರ್ಪಿಸಿಕೊಳ್ಳುವುದಲ್ಲ, ಹೇಳುವಾಗ ಸ್ವಲ್ಪ ನನಗೆ ನಾಟಿದಾಗ ಆಗ್ತದೆ.
ಈಗ ಹೇಳಬೇಕಾದ್ದೇನು? ಹಾ ಹಾ ನಾವು ಹೆದರಿ ಕೊಟ್ಟದ್ದ ಮತ್ತೆ
ಭೂತಾಳ ಇವರಿಗೆ ಕಪ್ಪ ಕೊಟ್ಟದ್ದು ಯಾಕೆ? ಅಲ್ಲಪ್ಪ, ಏನಾದ್ರೂ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾರೆ ಎಂಬ ಯೋಚನೆಯನ್ನು ಮಾಡಿ ಹಾ ಇನ್ನಾದ್ರೂ ಅವರಿಗೆ ಸ್ವರ್ಗ ಸಿಕ್ಲಿ ಎಂಬ ಮಮಕಾರದಿಂದ ನಾವು ಕಪ್ಪ ಕೊಟ್ಟದ್ದು.
ಆ ಗೌರವದಿಂದ, ಪ್ರೀತಿಯಿಂದ. ಹಾ ಏ ದಂತವಕ್ತ ಇವ ಅಪ್ಪ ಎಂತದ್ದು?
ಇನ್ನ ಭೀಮ
ಪಾಪ ಪಾಂಡು. ಪಾಪ ಪಾಂಡುಗೆ ಏನಾದ್ರು ಸಿಟ್ಟಿನಿಂದ ಕೊಟ್ಟದ್ದು?
ಅಲ್ಲಪ್ಪ,
ಆ
ಹೋಗಲಿ ಬಿಡು. ಭೀಮಾರ್ಜುನರ ಅಟ್ಟಹಾಸಕ್ಕೆ ಹೆದರಿಯನ್ನು ನಾವು ಕೊಟ್ಟದ್ದಲ್ಲ. ಇಂಥ ಕೃತ್ಯವನ್ನು ಮಾಡಿದ ತದವನ್ನು.
ಕೇಳು.
ಏನು ಮಾಡಿದಿ ಏನು ಮಾಡಿದಿ?
ಏ
ಈ ಕಳ್ಳ ಕೃಷ್ಣನ ಕಥೆಯನ್ನು ಹೇಳುವುದಕ್ಕಾಗಿ ನಾವಿಲ್ಲಿ ಬಂದಿಲ್ಲ. ಇಕ್ಕೋ ಈತನ ಯೋಗ್ಯತೆಯನ್ನು ತಿಳಿದು ನೀವು ಈ ಪೀಠವನ್ನು ಕೊಟ್ಟದ್ದಲ್ಲ. ಯಾಕೆ ಗೊತ್ತುಂಟ? ಇವನ ಕಥೆ ಹೇಳುವುದಕ್ಕೆ ಹೋದ್ರೆ ಅದಷ್ಟೋ ಉಂಟು.
ಒಂದು ಹೇಳು, ಒಂದು ಹೇಳು.
ದಾರಿ ಮಧ್ಯದಲ್ಲಿ ನಿಲ್ಲುವುದು, ಯಾವ ಕಡೆಯಿಂದ ಹುಡುಗಿಯರು ಬರ್ತಾರೆ ಅಂತ ಕಾದು ನಿಲ್ಲುವುದು ಇವ.
ಎಲ್ಲೆಲ್ಲಿಗೆ ಹೋಗುವುದು
ಈ ಭೂಮಿಗೊಂದು ಹೆಸರುಂಟು. ರಾಮರಾಜ್ಯದ ಸೊಬಗನ್ನು ಉಣಿಸುವಂತಹ ಈ ಭರತ ಭೂಮಿಗೆ ಧರ್ಮರಾಜ್ಯದ ಸೊಬಗನ್ನು ಉಣಿಸಿದವ ಧರ್ಮರಾಯ ಎಂಬುದಾಗಿ.
ಆಕೋ
ಇದು ಧರ್ಮದ ಮಾರ್ಗ, ಅಧರ್ಮದ ಮಾರ್ಗ.
ಇದು ಧರ್ಮಕ್ಕೆ ಸಿಕ್ಕಿದ್ದಿದ್ದು.
ಹೋಗಿ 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 ಗೋವುಗಳನ್ನು ಕಾಯುವಂತಹ ಗೋಪಾಲಕನಿಗೆ, ಈ ಜನಾರ್ದನನಿಗೆ ಈ ಪೀಠವನ್ನು ಕೊಟ್ಟಿದ್ದಲ್ಲ, ಇವನ ಹಣೆ ಬರ ಗೊತ್ತುಂಟ?
ಕರ್ಮ ಇವನ.
ಒಂದು ಹೇಳು.
ನೀಚ, ಕಾಮುಕ, ಹೆಣ್ಣುಚ್ಚ, ಒಳ್ಳೆ ಮಾತಿನಿಂದ ಇಳಿತೀಯ.
ಹೇಳುವುದನ್ನು
ಧರ್ಮರಾಯ, ನಿನ್ನ ಅಪ್ಪನಿಗೆ ಸ್ವರ್ಗದಲ್ಲಿ ಸ್ಥಾನ ಎಂಬುದು ಸಿಗುವುದಕ್ಕಾಗಿ ಈ ಯಾಗವನ್ನು ಮಾಡುತ್ತಾ ಇದ್ದಿ. ನಿನ್ನ ಅಪ್ಪನಿಗೆ ಸ್ಥಾನ ಸಿಗುದಿಲ್ಲ, ಇವನನ್ನು ಕೂತ್ಕೊಂಡಿಸಿ ನಿನ್ ಸ್ವರ್ಗ ಸಿಗುದಿಲ್ಲ.
ಏಣ್ಣ
ನಿನ್ನ ಅಪ್ಪ ನರಕಕ್ಕೆ ಹೋಗುದು.
ದುರ್ಗಾವದ ಪರಿಯ ನಿನಗೆ ಇಲ್ಲಿ ಸಿಕ್ಕಿತು ಅಂತೇಳಿ ಯಾರ ಧರ್ಮಕ್ಕೆ ತಂದು ಕೂತ್ಕೊಳಿಸಿ ಏನಿದೆಯಲ್ಲ, ನಿನ್ನನ್ನು ನಾವು ನೋಡಿಕೊಳ್ಳುವಾಗ.
ನಮ್ಮ ದೇವರನ್ನು ಹೀಯಾಳಿಸುತ್ತಾ ಇದ್ದೀರಾ? ಈಗ ನಮ್ಮ ಅಜ್ಜನನ್ನು ಹೀಯಾಳಿಸ್ತಿದ್ದೀರಾ?
ಅಜ್ಜನ ನಿನ್ನನ್ನಲ್ಲ, ಅಜ್ಜನನ್ನು ಬಿಡ್ಲಿಕ್ಕಿಲ್ಲ.
ಬಿನ ನಿಮಗೆ.
ಸಹದೇವ ಯಾವ ದೇವವ?
ಸಹದೇವ ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ.
ಸಹ.
ಏನಜ್ಜಯ್ಯ ಇದು?